ಹಾಗನ್ನುವುದು ಅದೇ ಆವ ಸುಖದ ಯಾವ ಬ್ರಹ್ಮಾನಂದ ಉಂಟೋ ಅದನ್ನು, ಆ ಬ್ರಹ್ಮಾನಂದವನ್ನು ಒಮ್ಮೆ ಅಂದ್ರೆ ಒಂದು ಸಾರೆ ತನ್ನನ್ನು ತಾನಾರೆಂಬುದನ್ನು ಅರಿದೊಡೆ ತಿಳಿದರೆ ಅದು ಒಂದು ಪ್ರೀತಿಯಿಂದ ಈವ ಕೊಡುವಂಥದ್ದು. ಆತ್ಮಪದವು ಆತ್ಮನ ಸ್ವರೂಪವು ನನ್ನ ಮಾನಸದಲ್ಲಿ ಇರಲಿ. ಏನಂತಾರ್ರಿ ಅವರು? ಈಗ ಹೇಳುವುದಕ್ಕಿಂತಲೂ ಹೆಚ್ಚಿನದು. ಹ್ಮ್ ಈ ಹೇಳುವುದಕ್ಕಿಂತ ಹೆಚ್ಚಿನದು ಯಾವುದು ಇರುವುದಿಲ್ಲ. ಅದು ಯಾವುದು? ಅದು ಬ್ರಹ್ಮಾನಂದ ಉಂಟು. ಆ ಬ್ರಹ್ಮಾನಂದವನ್ನು ಒಂದು ಸಾರಿ ತಾನಾರೆ ಎಂದು ತಿಳಿದುಕೊಂಡ್ರೆ ಅದು ಆಗ್ತದೆ, ಆ ಬ್ರಹ್ಮಾನಂದ ಆಗ್ತದೆ. ಒಂದು ಸಾರಿ ನೀವು ನಾನು ಯಾರಂತ ತಿಳಿದಿದ್ದಾದ್ರೆ ಆ ಬ್ರಹ್ಮಾನಂದ ನಿಮಗೆ ಸಿಕ್ಬಿಡ್ತದೆ. ಅದು ಒಲಿದು ಇವ ಅಂದ್ರೆ ಪ್ರೀತಿಯಿಂದ ಕೊಡುವಂತಹದ್ದು ಆ ಆತ್ಮ ಸ್ವರೂಪವು ನನ್ನ ಮಾನಸದೊಳಗೆ ಇರ್ಲಿ, ನನ್ನ ಮನಸ್ಸಿನಲ್ಲಿ ಇರ್ಲಿ ಅಂತಾರ ತಾತ್ಪರ್ಯ ಹೇಳ್ತಾರೆ ನೋಡ್ರಿ. ಜಗತ್ತಿನಲ್ಲಿ ಆತ್ಮಲಾಭಕ್ಕಿಂತ ಶ್ರೇಷ್ಠವಾದ ಲಾಭ ಯಾವುದೂ ಇಲ್ಲ. ಆತ್ಮಲಾಭ ಪರಂ ಲಾಭೋ ನ ವಿದ್ಯತೆ ಅಂತ ಬ್ರಹ್ಮಗ ಅಭಿನ್ನ, ಬ್ರಹ್ಮಾಭಿನ್ನ ಅಂದ್ರೆ ಬ್ರಹ್ಮಗ ಅಭಿನ್ನ ಅಂದ್ರೆ ಬ್ರಹ್ಮನೇ, ಬ್ರಹ್ಮನ ಸ್ವರೂಪವೇ ಆದಂತ ಪ್ರತ್ಯಗಾತ್ಮ ಸ್ವರೂಪವನ್ನು ಸಾಕ್ಷಾತ್ಕಾರ ಮಾಡಿಕೊಂಡರೆ ಅಖಂಡ ಆನಂದವು ಪ್ರಾಪ್ತವಾಗುತ್ತದೆ. ಈ ಪ್ರತ್ಯಗಾತ್ಮನ ಸಾಕ್ಷಾತ್ಕಾರ ನಾವೇನಂತೀವಿ? ಪರಮಾತ್ಮನ ಸಾಕ್ಷಾತ್ಕಾರ ಅಂತೀವಿ. ಪ್ರತ್ಯಗಾತ್ಮ ಪ್ರತ್ಯಗಾತ್ಮ ಮತ್ತು ಭಗವಂತ ಬೇರೆ ಬೇರೆ ಅಲ್ಲ, ಅಭಿನ್ನದ. ಬ್ರಹ್ಮ ಅಭಿನ್ನ ಪ್ರತ್ಯಗಾತ್ಮ ಸ್ವರೂಪವನ್ನು ಸಾಕ್ಷಾತ್ಕಾರ ಮಾಡಿಕೊಂಡರೆ ಅಖಂಡ ಆನಂದವು ಪ್ರಾಪ್ತವಾಗುತ್ತದೆ. ವಿಚಾರ ಮಾಡ್ಬೇಕು. ದೇಹವೇ ನಾನಂತ ತಿಳಿದವರು ದೇಹ ನಾನಲ್ಲ ಅಂತ ಬಿಟ್ಕೊಂತ ಹೋಗಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯಕ್ಕೂ ಅಧಿಷ್ಠಾನವಾಗಿರುವ ಈ ಒಂದು ಪ್ರತ್ಯಗಾತ್ಮ ಸ್ವರೂಪವನ್ನ ಅದನ್ನ ಸಾಕ್ಷಾತ್ಕಾರ ಮಾಡಿಕೊಂಡ್ರೆ ಏನಾಗ್ತದ ಅಂದ್ರೆ ಅಖಂಡವಾದಂತ ಆನಂದ ಪ್ರಾಪ್ತಿ ಆಗ್ತದೆ. ಆ ಅಖಂಡವಾದ ಆನಂದದಲ್ಲಿ ಖಂಡಾನಂದಗಳೆಲ್ಲವೂ ಅಂತರ್ಭೂತಗಳಾಗ್ಯಾವ. ಎಲ್ಲ ಖಂಡ ಖಂಡ ಬೇರೆ ಬೇರೆ ಆನಂದಗಳು ಎಲ್ಲ ಅಖಂಡ ಆನಂದದಲ್ಲಿ ಖಂಡ ಆನಂದಗಳು ಅವು ಸಮ್ಮಿಳಿತವಾಗಿವೆ, ಅಂತರ್ಭೂತವಾಗಿವೆ. ಆದ್ದರಿಂದ ತನ್ನ ಲಾಭಕ್ಕಿಂತಲೂ ಬೇರೊಂದು ಲಾಭವಿಲ್ಲ ಅಂದ್ರೆ ಆತ್ಮ ಲಾಭಕ್ಕಿಂತ ಬೇರೆ ಒಂದು ಲಾಭ ಇಲ್ಲ. ನೋಡ್ರಿ, ನಾವೆಲ್ಲ ಸಣ್ಣ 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 ವಿಷಯ ಕಾಶಿ ಮಾಡಕತ್ತೇವಿ. ಜ್ಞಾನಿ ಆತ್ಮ ಲಾಭಕ್ಕಾಗಿ ಹಪಹಪಿಸ್ತಾ ಇದ್ದಾನೆ. ಆತ್ಮ ಲಾಭಕ್ಕಿಂತ ಶ್ರೇಷ್ಠ ಲಾಭ ಇಲ್ಲ. ಒಮ್ಮೆ ಆತ್ಮ ಲಾಭ ಅಂತಂದ್ರೆ ಎಲ್ಲವನ್ನು ಪಡೆದಂತೆ, ಎಲ್ಲವನ್ನು ಆಸ್ತಿ, ಎಲ್ಲ ಆಸ್ತಿ ಅಂತಸ್ತು ನಾವು ರೊಕ್ಕ ಮಾಡ್ಬೇಕಂತೇವಲ್ಲ, ಆತ್ಮ ಲಾಭ ಮಾಡಿಬಿಟ್ಟಿವಂದ್ರೆ ಆತ್ಮ ಸಾಕ್ಷಾತ್ಕಾರ ಅಂತಂದ್ರೆ ರೊಕ್ಕನು ನಮ್ ಕಡೆನೇ ಇದ್ದಂಗನೆ, ಸಂಪತ್ತು ನಮ್ ಕಡೆ ಇದ್ದಂಗ, ಹೊಲಾನು ನಮ್ ಕಡೆ ಇದ್ದಂಗ.
ಆ ಅಂತ ಆತ್ಮ ಸ್ವರೂಪ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಸ್ಮೃತಿ ರೂಪದಿಂದ ಇರಲಿ ಎಂಬುದು ಒಂದು ಆಶೀರ್ವಾದ ರೂಪವನ್ನು ಮಂಗಳ ಮಾಡುತ್ತಾರೆ. ಶಿಷ್ಯ ಅಂತಾನ ಅಲ್ರಿ, ಎಲ್ಲಾ ಲಾಭಗಳಿಗಿಂತ ಆತ್ಮಲಾಭ ಶ್ರೇಷ್ಠ ಅಂತ ಹೇಳಿದ್ರಿ. ಸರ್ವರು ಆತ್ಮಲಾಭಕ್ಕಾಗಿ ಯತ್ನ ಮಾಡ್ತಿರ್ಬೇಕಾಗಿತ್ತಲ್ಲ, ಆತ್ಮಲಾಭಕ್ಕೆ ಪ್ರಯತ್ನ ಮಾಡೋರು ಯಾರು ಕಾಣುವಲ್ಲ. ಹ್ಮ್ ಜಗತ್ತಾಗೆಲ್ಲಾ ಮಂದಿ ರೊಕ್ಕ, ರೂಪಾಯಿ, ಅಂತಸ್ತು, ಐಶ್ವರ್ಯ, ಹೊಲ, ಮನಿ, ಆ ಏನೇನು ಮಾಡಿ ಹಗಲಿ ರಾತ್ರಿ ಗಂಟ್ ಹಾಕಿ ಹಾಕಿ ರೊಕ್ಕ ಮಾಡಾಕ ಬೆನ್ನ ಹತ್ಯಾರ ಹೊರ್ತು ಯಾರು ಆತ್ಮಲಾಭಕ್ಕೆ ಪ್ರಯತ್ನ ಮಾಡೋರು ಕಾಣುವಲ್ಲ ನಮಗ. ನೀವ್ ಹೇಳಿದ ಖರೆ ಆತಂದ್ರೆ ಎಲ್ಲರೂ ಆತ್ಮಲಾಭಕ್ಕೆ ಪ್ರಯತ್ನ ಮಾಡುವ ಕಾಣಬೇಕಾಗಿತ್ತು. ಎಡಕ್ಕ ಬಲಕ್ಕ ಮ್ಯಾಗ ಹಿಂದ ಮುಂದ ಯಾರದಾರ ಜನ ಎಲ್ಲರೂ ಆತ್ಮಲಾಭಕ್ಕ ಪ್ರಯತ್ನ ಮಾಡ್ಬೇಕಾಗಿತ್ತಲ್ಲ. ಹೆಂಗೈತ್ ನೋಡ್ರಿ ಪ್ರಶ್ನೆ. ಆದರೆ ಜಗತ್ತಿನಲ್ಲಿ ಒಬ್ಬಿಬ್ಬರು ಮಾತ್ರ ಆತ್ಮಲಾಭದಲ್ಲಿ ಪ್ರವರ್ತಿಸುವುದು ಕಂಡು ಬಂದಿದೆ. ಎಲ್ಲೇ ಒಬ್ರು ಸಿದ್ಧಾರೂಢರು, ಎಲ್ಲೇ ಒಬ್ರು ಗುರುನಾಥಾರೂಢರು, ಎಲ್ಲೇ ಒಬ್ಬ ಸ್ವಾಮಿ ವಿವೇಕಾನಂದರು, ಎಲ್ಲೇ ಒಬ್ಬ ನಿಜಗುಣರು, ಹ್ಮ್ ಟಳಕ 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 ಎಲ್ಲೋ ಒಬ್ರು ಇಬ್ರು ಪ್ರಯತ್ನ ಮಾಡಿ ಅದ್ರಾಗ ಯಶಸ್ಸನ್ನು ಕಂಡಾರ. ನಾವೊಂದ್ ಜೋ ನೋಡಾಕತ್ತೀವಿ ಜಗತ್ನಾಗ ಎಲ್ಲರೂ ಹೊಲ, ಮನಿ, ಆಸ್ತಿ, ಬ್ಯಾಂಕ್ ಬ್ಯಾಲೆನ್ಸ್, ಹಾರ, ತುರ ಇವನ್ನ ಗಳಸಾಕ ಬೆನ್ ಹತ್ಯಾರ ಹಗಲಿ ರಾತ್ರಿ. ಆ ನೀವಂತೀರಿ ಇದ ನಿಜವಾದ ಸಂಪತ್ತು ಅಂತೀರಿ, ಮತ್ತ ಮಂದಿ ದುಡ್ಡು ರೂಪಾಯಿದಾಗ ಹುಡುಕಾಕತ್ತಾರ. ಹಿಂಗ್ ಯಾಕ್ರಿ ಇದು? ಅನೇಕ ಜನರು ಅನ್ಯ ಲಾಭಗಳಲ್ಲಿ ತೊಡಗಿದ್ದಾರೆ. ಆದ್ದರಿಂದ ಪ್ರತ್ಯಕ್ಷವಾಗಿ ವಿಚಾರ ಮಾಡಿದರೆ ಆತ್ಮಲಾಭವೇ ಶ್ರೇಷ್ಠವೆಂಬುದು ಅಯೋಗ್ಯವಾಗಿರುತ್ತದೆ ಎಂದು ತಿಳಿದು ಬರುತ್ತದೆ. ಗುರುಗಳೇ, ನಮಗ ಯಾಕೋ ಪಟಾಯಿಸಬಾರ್ದು ನೀವು ಹೇಳೋ ಮಾತು ಅಂತ ಉತ್ತರ ಹೇಳ್ತಾರ ನೋಡ್ರಿ ಗುರುಗಳು. ಕಣ್ಣಿಗೆ ಕಾಣುವುದು ನಿಜವೆಂದು ನಾವು ಹೇಳುವುದಿಲ್ಲ. ಕಣ್ಣಿಗೆ ಏನ್ ಕಾಣ್ತೈತಿ ಅದು ಖರೆ ಅಂತ ನಾವು ಹೇಳುದಿಲ್ಲಪ್ಪ. ಅದು ವಿಪರೀತವಾಗಿ ಇರಬಹುದು. ಕಣ್ಣಿಗೆ ಕಂಡಿದ್ದು ಅದು ಸುಳ್ಳಿದ್ರು ಇರಬಹುದು ಅಂತ, ನಿಜ ಇಲ್ಲ ಅಂತ. ಆದರೆ ಶ್ರುತಿ ಗುರುಗಳ ಮಾತು ನಿಜವಾಗಿ ಇರುತ್ತವೆ. ಮತ್ ನೋಡ್ರಿ, ಮತ್ ಶ್ರುತಿ ಮಾತು ಹೇಗೆಂದರೆ ಇಹಲೋಕ ಪರಲೋಕ ಭೋಗಾದಿಗಳ ಲಾಭವು ಸಾತಿಶಯ ಅನಿತ್ಯವಾದಿ ದೋಷಗಳಿಂದ ಕೂಡಿದೆ. ಇಹಲೋಕದ ಸುಖ ಮತ್ತು ಪರಲೋಕದ ಸುಖಗಳು ಹೆಂಗದಾವ ಅಂದ್ರ ಸಾತಿಶಯ ಅಂದ್ರ ಎಷ್ಟು ಅತಿಶಯ ಮಾಡ್ಕೋತೀವಿ, ಇನ್ನೂ ಬೇಕ್ ಇನ್ನೂ ಬೇಕ್ ಅನ್ಸತ್, ಸಾಕ್ ಅನ್ಸುದಿಲ್ಲ, ಸಾತಿಶಯ. ಅನಿತ್ಯ ಇವತ್ತಿದ್ದ ನಾಳೆ ಕಳೆದ್ ಹೋಕಾವ್, ಅನಿತ್ಯಾದಿ ದೋಷಗಳಿಂದ ಕೂಡ್ಯಾವು. ನಿರತಿಶಯ, ನಿರತಿಶಯ ಅಂದ್ರೆ ಏನರ್ಥ? ಅತಿಶಯ ಅಂದ್ರ ಇವತ್ತು ಎಷ್ಟು ಕೇಳ್ತೀವಿ ಅದಕ್ಕೆ ಅದಕ್ಕಿಂತ ನಾಳೆ ಹೆಚ್ಚಿಗೆ ಕೇಳ್ತೀವಿ. ನಿರತಿಶಯ ಅಂದ್ರೆ ಒಮ್ಮೆ ಸಿಕ್ತಂದ್ರ ಸಾಕು, ತೃಪ್ತಿ ಆಗ್ಬೇಕು. ನಿರತಿಶಯ ಅಂತ ತೃಪ್ತಿ, ಒಮ್ಮೆ ಸಿಕ್ಕರೆ ಸಾಕು ತೃಪ್ತಿ ಆಗ್ಬೇಕು. ಇವತ್ತು ನೂರು ಕೇಳಿದಾವ, ನೂರು ಸಿಕ್ತಂದ್ರ ಸಾವಿರ ರೂಪಾಯಿ ಕೇಳ್ತೀವಿ ನಾಳೆ. ಇದು ಏನದ? ಸಾತಿಶಯ. ನಿರತಿಶಯ ಅಂದ್ರೆ ಏನ? ಇವತ್ತು ಏನ್ ಸಿಕ್ತಲ್ಲ ಸಮಾಧಾನ, ಪೂರ್ಣ ಸಮಾಧಾನ. ಹಂಗಾಗು ನಿರತಿಶಯವಾದ ಮತ್ತೆ ಇನ್ನೊಂದು ಅರ್ಥ ಇಲ್ಲಿ ನಿರತಿಶಯವಾದ ಅಂದ್ರೆ ಯಾವ್ದು ಬದಲಾವಣೆ ಆಗುದಿಲ್ಲ ಅದಕ್ಕೆ ನಿರತಿಶಯ ಅಂತ. ಸಾತಿಶಯ ಅಂದ್ರೆ ಯಾವ್ದು ಬದಲಾವಣೆ ಆಗ್ತೈತಿ ಅದು. ನಮಗ್ ಬದಲಾವಣೆ ಆಗದೇ ಇರುವಂತ ತತ್ವ ಬೇಕಾಗ್ಯದ. ಆತ್ಮಾನಂದವು ಅದು ನಿತ್ಯವಾಗಿರುತ್ತದೆ. ಯಾವುದು ಬದಲಾವಣೆ ಆಗುವುದಿಲ್ಲ ಆ ಆತ್ಮಾನಂದ ಅದು ನಿತ್ಯವಾಗಿರುತ್ತದೆ. ಅನಿತ್ಯ ಲಾಭಗಳಿಗಿಂತಲೂ ನಿತ್ಯಾನಂದ ಲಾಭವು ಶ್ರೇಷ್ಠವಲ್ಲವೇ? ಏನ್ರಿ? ಅನಿತ್ಯವಾದ ಲಾಭಗಳಿಗಿಂತಲೂ ನಿತ್ಯವಾದ ಆನಂದವು ಲಾಭ ಶ್ರೇಷ್ಠ ಅಲ್ಲವೇ? ಹೌದು. ಹೀಗಿದ್ದರೂ ಜನರು ನಿತ್ಯಾತ್ಮ ಲಾಭವನ್ನು ತೊರೆದು ಅನಿತ್ಯ ಲಾಭಗಳಲ್ಲಿ ತೊಳೆಯುವುದರಲ್ಲಿ ಆಯುಷ್ಯ ಕಳೆಯುತ್ತಿದ್ದಾರೆ. ಅವರ ಅಜ್ಞಾನವೇ ಅದಕ್ಕೆ ಕಾರಣವಲ್ಲದೆ ಬೇರೆ ಏನು ಉಂಟು? ಅಜ್ಞಾನಿಗಳದಾರ, ಗೊತ್ತಿಲ್ಲ, ಎಲ್ಲಿ ಹುಡುಕ್ಬೇಕು ಗೊತ್ತಿಲ್ಲ. ಸೂಜಿ ಹುಡುಕಾಗತ್ತಾಳ ಮುದುಕಿ, ಎಲ್ಲಿ ಹುಡುಕಾಗತ್ತಾಳ? ಕಳ್ಕೊಂಡಾಳ ಎಲ್ಲಿ? ಗುಡ್ಸಲ್ದಾಗ ಕಳ್ಕೊಂಡ.
ಕತ್ತಲ್ದಾಗ ಕಳ್ಕೊಂಡ್ ಬೆಳಕಿನಾಗ ಹುಡ್ಕಾಡಕತ್ತಾರ.
ಎಲ್ಲಿ ಹುಡುಕಾಗತ್ತಾಳ? ನಾಲ್ಕು ಮಂದಿ ಹೇಳಿದ್ರು, ಏನ ಎಲ್ಲಿ ಕಳ್ಕೊಂಡಿಬೆ, ಏನ್ ಏನ್ ಕಳ್ಕೊಂಡಿಬೆ ಹುಡುಕಾಗತ್ತಿದಿ? ಯಪ್ಪ ಸೂಜಿ ಕಳ್ಕೊಂಡೇನಿ. ಎಲ್ಲಿ ಕಳ್ಕೊಂಡಿ? ಗುಡ್ಸಲ್ದಾಗ ಕಳ್ಕೊಂಡೇನಿ. ಅಲ್ಲ ನಿಮ್ಮ ಅವನ ಬೆಳಕ್ನಾಗ ಹುಡುಕ್ಬೆ ಅಂದವ ಯಾವನೋ ಒಬ್ಬ. ಬೆಳಕ್ನಾಗ ಹುಡುಕಂದ್ರೆ ಏನು? ಬೆಳಕ್ ಅಲ್ಲೇ ಮಾಡಿ ಎಲ್ಲಿ ಕತ್ತಲ್ದಾಗ ಕಳ್ಕೊಂಡಿ, ಕತ್ತಲ್ದಾಗ ಎಲ್ಲಿ ಕಳ್ಕೊಂಡಿಯಲ್ಲ ಆ ಗುಡ್ಸಲ್ದಾಗ ಅಲ್ಲೇ ಬೆಳಕ್ ಮಾಡಿ ಹುಡುಕು ಅಂತ ಅವಲ್ಲ ಅಂದ, ಬೆಳಕ್ ಮಾಡ್ಕೊಂಡು ಹುಡುಕು ಅಂದ. ಈಕೆ ಟ್ಯೂಬ್ಲೈಟ್ ಬೆಳಕ್ ಕಾರ್ಪೊರೇಷನ್ ಲೈಟ್ ನಾಗ ಹುಡುಕಾಗತ್ತ. ಮತ್ತೊಬ್ಬ ಹೊಂಟಿದ್ದ, ಏನ್ ಹುಡುಕಾಗತ್ತೀವಿ? ಸೂಜಿ ಹುಡುಕಾಗತ್ತೀನಪ್ಪ. ಹೌದೇನ? ಎಲ್ಲಿ ಕಳ್ಕೊಂಡಿದ್ದಿ? ಗುಡ್ಸಲ್ದಾಗ ಕಳ್ಕೊಂಡಿದ್ದೆ. ಏ ನಿಮ್ಮ ಏನ್ವೇ ಎಲ್ಲಿ ಕಳ್ಕೊಂಡಿ? ಅಲ್ಲಿ ಬೆಳಕ್ ಮಾಡಿ ಹುಡುಕು ಅಂದವ. ಅಲ್ಲಿ ಕತ್ಲಿದ್ರ ಅಲ್ಲಿ ಬೆಳಕ್ ಮಾಡಿ ಹುಡುಕು ಸಿಗ್ತದೆ ನೀನು ಸೂಜಿ. ಕಳ್ಕೊಂಡಲ್ಲಿ ಬಿಟ್ಟು ಬೆಳಕಿದ್ದಲ್ಲಿ ಹುಡುಕಾಗತ್ತಿಯಲ್ಲ, ಕತ್ಲಿದ್ದಲ್ಲಿ ಬೆಳಕ್ ಮಾಡಿ ಹುಡುಕು ಅಂದ್ರೆ ಎಲ್ಲದ ಕತ್ಲ? ನಮ್ಮೊಳಗ ಅಂತಃಕರಣದ ಕತ್ಲದ. ಆ ಅಂತಃಕರಣದಾಗ ಬೆಳಕ್ ಮಾಡಿ ಹುಡುಕು, ಅವಾಗ ನಿನ್ನ ಸೂಜಿ ಸಿಗ್ತದ, ಅವಾಗ ನಿಮ್ಮ ಆತ್ಮ ಸಿಗ್ತದ. ನಾವೇನ್ ಮಾಡಾಕತ್ತೀವಿ ಅಂದ್ರ ವಾಚ್ಯಾರ್ಥದಾಗ ಹೊಂಟೇವಿ, ಲಕ್ಷಾರ್ಥ ಗೊತ್ತಿಲ್ಲ ನಮಗ್. ಎಲ್ಲರೂ ಲಕ್ಷಾರ್ಥದಾಗ ಐತಿ ಶಾಸ್ತ್ರ, ವಾಚ್ಯಾರ್ಥದಾಗಿಲ್ಲ. ಇದಕ್ಕೇನ್ ಕಾರಣ? ಅಜ್ಞಾನವೇ ಕಾರಣ. ಈ ಅಜ್ಞಾನಿ ಜನರ ಪ್ರವೃತ್ತಿಯನ್ನು ಲಕ್ಷಿಸಿ ಆತ್ಮಲಾಭವು ಶ್ರೇಷ್ಠವಲ್ಲವೆಂದು ಹೇಳಲಿಕ್ಕೆ ಆದೀತೇನು? ಎಂದಿಗೂ ಆಗದು. ಇದಕ್ಕೆ ಕಾರಣವೇನೆಂದ್ರೆ ಬ್ರಹ್ಮನು ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ರಚಿಸುತ್ತಾನೆ ಎಂಬ ಶ್ರುತಿ ಉಂಟು. ಎಲ್ಲಿ ಬಂದೈತ್ರಿ ಶ್ರುತಿ ಇದು? ಬ್ರಹ್ಮನು ಇಂದ್ರಿಯಗಳನ್ನು ಬಹಿರ್ಮುಖವಾಗಿ ರಚಿಸಿದ್ದಾನೆ ಎಂಬ ಶ್ರುತಿ ಎಲ್ಲಿ ಬಂದದ?
ಕಠೋಪನಿಷತ್ತು.
ಆ ಜನ ಅದಕ್ಕೆ ಉಪನಿಷತ್ಗಳನ್ನ ಅಭ್ಯಾಸ ಮಾಡ್ತಾರ. ಉಪನಿಷತ್ತಿನ ಸುತ್ತಮುತ್ತಲನ್ನ ಇವನು ಹೇಳ್ದ ಗ್ರಂಥಗಳನ್ನು.
ಬರೇ ಐದು ಉಪನಿಷತ್ ಮಾಡೇವಿ, ಇಷ್ಟೆಲ್ಲ ನಮಗ ತಿಳಿಲಿಕ್ಕೆ ಅನುಕೂಲ ಆಗ್ತದ. ಉಪನಿಷತ್ಗಳ ಅಭ್ಯಾಸ ಮಾಡಿಲ್ಲ ಅಂದವ್ರಿಗೆ ಏನಾಗ್ತದ? ಎಲ್ಲ ಕಬ್ಬಿಣದ ಕಡೆ ಅನಿಸ್ಕೋತದ. ಆದ್ದರಿಂದ ಸಕಲ ಜೀವಿಗಳು ಇಂದ್ರಿಯಗಳನ್ನೇ ಗೋಚರವಾದ ವಿಷಯದಲ್ಲಿಯೇ ಸುಖ ಉಂಟೆಂಬ ಬುದ್ಧಿಯಿಂದ ಅನಾತ್ಮ ಅನಿತ್ಯಗಳಾದ ಇಹಪರ ಭೋಗಗಳನ್ನು ಬಯಸುತ್ತಾರೆ. ಯಾವಾಗ ಒಬ್ಬ ಧೀರನಾದ ಪುರುಷನು ಈ ನಿತ್ಯ ಅನಿತ್ಯ ವಿಚಾರವನ್ನು ಮಾಡಿ ಈ ಅನಿತ್ಯ ಭೋಗಗಳಿಂದ ನಿವೃತ್ತನಾಗಿ ನಿತ್ಯವಾದ ಆತ್ಮಲಾಭವನ್ನು ಮಾಡಿಕೊಂಡು ಕೃತಾರ್ಥನಾಗುತ್ತಾನೆ. ಆದ್ದರಿಂದ ಗ್ರಂಥಕರ್ತರು ಕೈವಲ್ಯ ಪದ್ಧತಿಯಲ್ಲಿ ಮನುಷ್ಯ ಕುಲದ ಜನನದ ಲಾಭವಾವುದು ಅಂದರೆ ಆಲಾರ್ ಎಂದು ತಿಳಿಯುವುದು ಎಂದು ಹೇಳಿದ್ದಾರೆ. ಇದು ಬಂದ ನೋಡ್ರಿ, ನೀತಿ ಕ್ರಿಯಾಸ್ಥಳ ಬಂದಿರ್ಬೇಕು. ಯಾವುದು ದೊಡ್ಡದಿರುವುದೋ ಅದೇ ಸುಖವಾಗಿರುವುದು, ಅಲ್ಪದರಲ್ಲಿ ಸುಖವಿಲ್ಲ ಹೀಗೆಂದು ಶ್ರುತಿ ಉಂಟು. ನಾಲ್ಪೇ ಸುಖಮಸ್ತಿ ಹಿಂಗಂದು ಶ್ರುತಿಯ ಉಂಟು. ಛಾಂದೋಗ್ಯ ಉಪನಿಷತ್ತಾಗಿರ್ಬೇಕು ಮಂತ್ರ. ಆದ್ದರಿಂದ ನಿತ್ಯ ನಿರತಿಶಯವಾದ ವ್ಯಾಪಕವಾದ ಆತ್ಮಸ್ವರೂಪವೊಂದು ಉಂಟು, ಇದಕ್ಕಿಂತಲೂ ದೊಡ್ಡವಾದದ್ದು ಯಾವುದೂ ಇಲ್ಲ. ಆದ್ದರಿಂದ ಈ ಆತ್ಮಲಾಭಕ್ಕಿಂತಲೂ ಬೇರೆ ಲಾಭವಿಲ್ಲವೆಂದು ಹೇಳುವುದು ಯೋಗ್ಯವಾಗಿರುತ್ತದೆ. ಮತ್ತು ಬ್ರಹ್ಮ ವಿದ್ಯೆಗಿಂತಲೂ ಹೆಚ್ಚಿನದಾದ ವಿದ್ಯೆಯಾದರೂ ಜಗತ್ತಿನಲ್ಲಿ ಬೇರೆ ಯಾವುದೂ ಇಲ್ಲ. ಈ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಯಾನ್ರಿ, ನಮ್ಮ ಹುಡುಗ ಡಾಕ್ಟರ್ ಆಗ್ಯಾನ, ಹ್ಮ್ ಹ್ಮ್ ಬ್ರಹ್ಮ ವಿದ್ಯೆ ಮುಂದೆ ಜೀರೋ ಅವೆಲ್ಲ. ಈ ಆತ್ಮಸ್ವರೂಪ ಇಂದ್ರಿಯಗಳಿಗೆ ಅವೇದ್ಯವಾಗಿರುವುದರಿಂದ ಈ ಆತ್ಮಸ್ವರೂಪ ಕಣ್ಣು, ಕಿವಿ, ಮೂಗು, ನಾಲುಗೆ, ಚರ್ಮ ಐದು ಜ್ಞಾನೇಂದ್ರಿಯಗಳಾಗ ಅವೇದ್ಯ, ತಿಳಿಲಿಕ್ಕೆ ಬರುವುದಿಲ್ಲ. ಆದ್ದರಿಂದ ಬುದ್ಧಿಯಿಂದಲೂ ಕೂಡ ಗ್ರಹಿಸಲಿಕ್ಕೆ ಬಾರದರಿಂದ ಗುರುಶಾಸ್ತ್ರಗಳ ಉಪದೇಶ ಮಾಡಿದರೂ ಯಾರೋ ಒಬ್ಬ ಅಧಿಕಾರಿಗಳಾದ ಒಬ್ಬಿಬ್ರು ಆತ್ಮಲಾಭದಲ್ಲಿ ತೊಡಗಿರುವುದು ಯೋಗ್ಯವೇ ಇದೆ. ಕಣ್ಣಿಗೆ ಕಾಣೋದಿಲ್ಲ, ಕಿವಿಗೆ ಕೇಳೋದಿಲ್ಲ ಅಂತ ತಿಳ್ಕೊಂಡು ಬಹಳ ಮಂದಿ ಇದು ಏನ್ ಬಿಡಪ್ಪ ತಿಳಿಲಾರ ವಿಷಯ ಅಂತ ಕೈ ಬಿಟ್ಬಿಟ್ಟಾರ. ಯಾರೋ ಒಬ್ರು ಇಬ್ರು ಪ್ರಯತ್ನವಾದಿಗಳು ಏನಂದಾರ, ಗುರುಶಾಸ್ತ್ರ ಉಪದೇಶ ಮಾಡಿಕೊಂಡವರು ಇದನ್ನು ತಿಳಿಲಿಕ್ಕೆ ಸಮರ್ಥರಾಗ್ಯಾರ. ಆದ್ದರಿಂದ ಅನ್ಯ ಲಾಭಗಳಿಗಿಂತಲೂ ಆತ್ಮಲಾಭವು ಶ್ರೇಷ್ಠವೆಂದು ಹೇಳುತ್ತದೆ. ಈ ಒಂದು ಅರ್ಥಕ್ಕೆ ಶ್ರೀಮದ್ ಸುರೇಶ್ವರಾಚಾರ್ಯರ ಶ್ಲೋಕವು ಪ್ರಮಾಣವಾಗಿರುತ್ತದೆ. ಮಂಡನ ಮಿಶ್ರ ಮುಂದೆ ಅವರ ಏನಾಗ್ತಾರ, ಸುರೇಶ್ವರಾಚಾರ್ಯರಾಗ್ತಾರ, ಶಂಕರಾಚಾರ್ಯರ ಶಿಷ್ಯರು. ಅವ್ರೇನ್ ಹೇಳ್ತಾರ, ಆತ್ಮಲಾಭ ಪರಂ ಲಾಭೋ ನಾಸ್ತಿ ಮುನಯೋ ವಿದುಹು ತಲ್ಲಾಭಾರ್ಥಂ ಕವಿಸ್ತೌತಿ ಸ್ವಾತ್ಮಾನಂ ಪರಮೇಶ್ವರಂ ಅಂತ ಅವರು ಶ್ಲೋಕ ಪ್ರಮಾಣ ಪೂರ್ವಕ ಸುರೇಶ್ವರಾಚಾರ್ಯ ಶ್ಲೋಕವನ್ನು ಪ್ರಮಾಣ ಕೊಡ್ತಾರೆ. ಇವು ಪ್ರಮಾಣ ನಮಗೆ. ಇವು ಇವು ಯಾಕ್ರಿ ಅಂತ ಮತ್ತೆ ವಿಚಾರ ಮಾಡಂಗಿಲ್ಲ. ಇವು ಪ್ರತ್ಯಕ್ಷ ಪ್ರಮಾಣ. ಇವು ನಮಗೆ ವೇದವೇ ಪ್ರಮಾಣ ಅಂದ್ರೇನು? ಪ್ರತ್ಯಕ್ಷ ಪ್ರಮಾಣ ಸಮಾನ ವೇದ ಮಂತ್ರಗಳು. ಮತ್ತೆ ಶಿಷ್ಯ ಪ್ರಶ್ನೆ ಮಾಡ್ತಾನ, ಅಲ್ರಿ, ಯಾವನು ಯಾವ ಆನಂದವನ್ನು ಕುರಿತು ಪ್ರಯತ್ನ ಮಾಡುತ್ತಾನೋ ಅವನಿಗೆ ಅದು ಒಂದೇ ದೊರೆಯುತ್ತದೆ, ಮಿಕ್ಕ ಆನಂದಗಳು ದೊರೆಯುವುದಿಲ್ಲ. ಹೀಗಿದ್ದರೂ ಕೂಡ ತಾವು ಆತ್ಮಲಾಭವಾದರೆ ಸರ್ವಾನಂದಗಳು ಪ್ರಾಪ್ತವಾದಂತೆ ಎಂದು ಹೇಗೆ ಹೇಳುತ್ತೀರಿ? ಅಲ್ರಿ, ಯಾವುದೇ ಒಂದು ವಸ್ತುವಿನ ಆನಂದ ಪ್ರಾಪ್ತ ಮಾಡ್ಕೊತಾನೋ ಅವ ಅದು ಒಂದೇ ಸಿಗ್ತತಿ. ನೀವಂತೀರಿ ಆತ್ಮನನ್ನ ಪ್ರಾಪ್ತಿ ಮಾಡ್ಕೊಂಡ್ರೆ ಎಲ್ಲ ಆನಂದಗಳು ಸಿಗ್ತಾವಂತ ಹೇಳ್ತೀರಿ, ಇದು ಹೆಂಗ ಅಂತ ಅವ ಪ್ರಶ್ನೆ ಕೇಳ್ತಾನ. ಅದಕ್ಕೆ ಗುರುಗಳು ಹೇಳಲಿಕ್ಕೆ ಬರ್ತದ. ಹಂಗ ಹೆಂಗ್ ಹೇಳ್ತೀರ ಅಂತ ಹೇಳಲಿಕ್ಕೆ ಬರ್ತದ. ಹೇಗಂದ್ರೆ ಸಹಸ್ರ ಸಂಖ್ಯೆಗಳಲ್ಲಿ ಶತಸಂಖ್ಯೆಗಳು ಅಂತರ್ಭೂತಗಳಾದಂತೆ. ಈಗ ಒಂದು ಸಾವಿರದಾಗ ಎಷ್ಟ್ ನೂರ್ ಅದಾವ್ರಿ? ಒಂದು ಸಾವಿರದೊಳಗ ಎಷ್ಟ್ ನೂರ್ ಅದಾವು?
ಹತ್ತು.
ಹತ್ತದ ಹತ್ತದ.
ಹೌದಲ್ರಿ? ಸಹಸ್ರ ಸಂಖ್ಯೆಯಲ್ಲಿ ಶತಸಂಖ್ಯೆಗಳು ಅಂತರ್ಭೂತಗಳಾದಂತೆ ಒಂದು ಸಮುದ್ರ ಸ್ನಾನದಲ್ಲಿ ಯಾವತ್ತು ನದಿಗಳ ಸ್ನಾನದ ಫಲವು ಅಂತರ್ಭೂತವಾದಂತೆ, ಗಜದ ಹೆಜ್ಜೆಯಲ್ಲಿ ಅನ್ಯ ಹೆಜ್ಜೆಗಳು ಅಂತರ್ಭೂತವಾದಂತೆ, ನಿರತಿಶಯವಾದ ಆತ್ಮಾನಂದದಲ್ಲಿ ಅನ್ಯ ಕರ್ಮೋಪಾಸನಾ ಸಂಬಂಧಿ ಯಾವತ್ತೂ ಆನಂದಗಳು ಅಂತರ್ಭೂತಗಳಾಗಿರುತ್ತವೆ. ಉದಾಹರಣೆ ಕೊಟ್ಟರು ನೋಡಿ, ಒಂದು ಅಡವಿ ಒಳಗ ಒಂದು ಆನೆ ಹೋಗೈತಿಪ್ಪ. ಆ ಆನೆ ಹೋದೆಯಿಂದ ಆನೆಕ್ಕಿಂತ ಉಳಿದ ಪ್ರಾಣಿಗಳ ಕಾಲು ಸಣ್ಣವಾದವ. ಆದ್ದರಿಂದ ಅದು ಎಲ್ಲಾ ಪ್ರಾಣಿಗಳ ಕಾಲುಗಳಲ್ಲಿ ಅಂತರ್ಭೂತ ಇದ್ದಂಗ ಆನಿ ಕಾಲು ಇತ್ತಂದ್ರ ಹಂಗ ಬ್ರಹ್ಮದ ಸ್ಥಾನ ಹಂಗ ಹಿರಿಮೆ ಐತಿ. ಹ್ಮ್ ಅದು ಒಂದ್ ಇತ್ತಪ್ಪ ಅಂದ್ರ ಅದು ಎಲ್ಲ ಉಳಿದ ಆನಂದಗಳು ಅದರಲ್ಲಿ ಅಂತರ್ಭೂತದಾವ. ಒಟ್ಟ ಎಂಟು ಆನಂದಗಳ ಅಂತ ಹೇಳ್ತಾರ. ವಿದ್ಯಾನಂದ ಶ್ರೇಷ್ಠ ಅಂತ ಹೇಳ್ತಾರ. ಆ ವಿದ್ಯಾನಂದದಲ್ಲಿ ಉಳಿದ ಎಲ್ಲ ಏಳು ಆನಂದಗಳು ಸೇರ್ಕೊಂಡಾವ. ಅವು ಯಾವ ಆನಂದಗಳು ಏನ್ ಅನ್ನೋದನ್ನ ಕೈವಲ್ಯ ಪದ್ಧತಿ ಜ್ಞಾನ ಪ್ರತಿಪಾದನಾ ಸ್ಥಳದಲ್ಲಿ ಒಂಬತ್ತನೇ ಪದ್ಯನ ಹತ್ತನೇ ಪದ್ಯದಾಗ ಹೇಳ್ತಾರ. ಆಜು ಬಾಜು ನನಗೆ ಕರೆಕ್ಟ್ ಪದ್ಯ ಗೊತ್ತಿಲ್ಲ, ಅಲ್ಲಿ ಹೇಳ್ತಾರ ಆನಂದಗಳು ಎಷ್ಟು ಯಾವುವು ಏನು ಅನ್ನೋದೆಲ್ಲ ಹೇಳ್ತಾರ. ಅದನ್ನೊಂದು ಸಮ ಸಮಗ್ರವಾಗಿ ಅಭ್ಯಾಸ ಮಾಡ್ಬೇಕಾಗ್ತದೆ. ಯಾವಾನಾರ್ಥ ಉದಪಾನೆ ಸರ್ವತಃ ಸಂಪ್ಲದೋದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ. ಎಲ್ಲಿ ಬಂದೈತ್ರಿ ಇದು? ಭಗವದ್ಗೀತೆ ಎಲ್ಲಿ? ಎರಡನೇ ಅಧ್ಯಾಯ. ಅದಕ್ಕ ನಾವು ಪಠಣ ಮಾಡ್ರಿ, ಭಗವದ್ಗೀತೆ ಪಾರಾಯಣ ಮಾಡ್ರಿ ಅಂತ ಹೇಳೋದು. ಎಂದು ಗೀತೆ
ನಲವತ್ತಾರನೇ ನಲವತ್ತಾರನೇ ಶ್ಲೋಕ, ಏಳನೇ ಅಧ್ಯಾಯ.
ಹಾ, ಎರಡನೇ ಅಧ್ಯಾಯ ನಲವತ್ತಾರನೇ ಶ್ಲೋಕ ಹೇಳಿದ್ರು ನೋಡ್ರಿ, ಕರೆಕ್ಟ್. ಧನ್ಯವಾದಗಳು. ನನಗೆ ನಲವತ್ತಾರು ನೆನಪಿದ್ದಿದ್ದಿಲ್ಲ, ಬಟ್ ಎರಡನೇ ಅಧ್ಯಾಯ ನೆನಪಿತ್ತು. ಈ ಒಂದು ವಿಷಯವನ್ನು ಮುಂದೆ ನಿಮಗೆ ಪ್ರಸಂಗಾನುಸಾರ ವಿಸ್ತರಿಸುತ್ತೇನೆ ಅಂತಾರಪ್ಪ ಅವರು. ಪ್ರಸಂಗಾನುಸಾರ ಹೇಳ್ತೇನೆ, ಈಗ ಹೇಳ್ಕೊಂತ ಕುಂಡ್ರೋದಿಲ್ಲ. ಆದ್ದರಿಂದ ಯಾವತ್ತು ಲಾಭಗಳಿಗಿಂತ ಆತ್ಮಲಾಭವು ಅಧಿಕವಾಗಿರುತ್ತದೆ ಅಂತ ಬ್ರಹ್ಮ ಅಭಿನ್ನವಾದ ಪ್ರತ್ಯೇಗಾತ್ಮನ ಸ್ವರೂಪ ಯಾವಾಗಲೂ ನನ್ನ ಮನುಷ್ಯನಲ್ಲಿ ಶ್ರುತಿ ರೂಪದಿಂದ ಇರಲಿ ಎಂಬುದಾಗಿ ಗ್ರಂಥಕರ್ತರು ಮಾಡುವ ಮಂಗಳವು ಮಂಗಳವು ನಿರ್ದೋಷವಾಗಿದೆ. ಈ ಗ್ರಂಥ ರಚನೆ ಮಾಡಬೇಕಾದ್ರೆ ನನ್ನ ಸ್ವರೂಪ ಕಡೆ ಲಕ್ಷ್ಯ ಯಾವಾಗಲೂ ಇರ್ಲಿ ನನಗ.
ಆ ಪ್ರತ್ಯೇಗಾತ್ಮನ ಕುರಿತು ನನಗೆ ಲಕ್ಷ್ಯ ಯಾವಾಗ್ಲೂ ಇರ್ಲಿ ಅನ್ನುವಂತ ಮಾತನ್ನ ಇಲ್ಲೇ ಹೇಳಿದ್ದು ಯೋಗ್ಯದಪ್ಪ ಅಂದಾಗ ಶಿಷ್ಯ ಇನ್ನೊಂದು ಪ್ರಶ್ನೆ ಮಾಡ್ತಾನ ಕೊನೆಗೆ. ಏನಪ್ಪಾ ಅಂತಂದ್ರ, ಅನ್ಯ ಗ್ರಂಥಗಳಲ್ಲಿ ದೇವತಾ ಮಂಗಳವನ್ನು ಮಾತ್ರ ಮಾಡಿರುತ್ತಾರೆ, ಆತ್ಮ ಮಂಗಳ ಮಾಡಿಲ್ಲ. ಇದು ಸಂಪ್ರದಾಯಕ್ಕೆ ವಿರೋಧ ಆತ್ ನಿಮ್ಮದು. ಆತ್ಮ ಮಂಗಳ ಅಂದ್ರೆ ನಿಮ್ಮದು ನೀವ ಹೊಗಳಿಕೊಂಡಂಗಾತು. ದೇವತೆಗಳಿಗೆ ನಮಸ್ಕಾರ ಮಾಡಿ ಕೈ ಬಿಡಬೇಕಾಗಿತ್ತು, ಇದು ಏನದ ಯೋಗ್ಯ ಅಲ್ಲ. ನೀವು ಆತ್ಮನ ಮಂಗಳ ಮಾಡಿದರೆ ಅದು ಉಪಯೋಗ ಇಲ್ಲ, ಅದು ಸಂಪ್ರದಾಯಕ್ಕೆ ವಿರೋಧ ಆತು ಅಂತ ಯಾರಾದ್ರೂ ಅಂದ್ರೆ ಅಂತಾರ ಗುರುಗಳು. ಅದಕ್ಕಾಗಿಯೇ ನಿನಗೆ ಆತ್ಮಲಾಭಕ್ಕಿಂತ ಬೇರೆ ಲಾಭವಿಲ್ಲ ಎಂಬ ಶ್ಲೋಕವನ್ನು ಉದಾಹರಿಸಿ ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ವಿಚಾರ ಸಾಗರ ಗ್ರಂಥದ ಆರಂಭದಲ್ಲಿ ಶ್ರೀ ನಿಶ್ಚಲದಾಸರು ಸಮುದ್ರದಂತೆ ಅಪಾರವಾದ ನನ್ನ ಪ್ರತ್ಯೇಗಾತ್ಮ ಸ್ವರೂಪದಲ್ಲಿ ಹರಿ ಹರ ಬ್ರಹ್ಮಾದಿ ದೇವತೆಗಳೆಲ್ಲರೂ ತೆರೆಗಳ ಉಪಾಧಿಯಲ್ಲಿರುತ್ತಾರೆ ಅಂತ ಹೇಳ್ಯಾರ. ಅವರು ಹರಿಹರ ಬ್ರಹ್ಮರು ದೇವತೆಗಳು ಏನದಾವು, ನನ್ನ ನಾನು ನನ್ನ ಪ್ರತ್ಯೇಗಾತ್ಮ ಸ್ವರೂಪದಲ್ಲಿ ಅವರು ತೆರೆಗಳಾಗಿದ್ದಾರೆ ಅಂತ ಹೇಳ್ತಾರ. ಯಾರು? ಶ್ರೀಮನ್ ನಿಶ್ಚಲದಾಸರು ಹೇಳ್ತಾರ. ಆದ್ದರಿಂದ ತನ್ನ ಮಂಗಳವನ್ನು ಮಾಡುವುದರಿಂದ ಯಾವತ್ತು ದೇವತೆಗಳ ಮಂಗಳವನ್ನು ಮಾಡಿದಂತಾಯಿತು. ಆದ್ದರಿಂದ ತನ್ನ ಮಂಗಳವನ್ನು ಮಾಡುವುದು ಯೋಗ್ಯವಾಗಿರುತ್ತದೆ ಎಂದು ಹೇಳುತ್ತಾರೆ. ಮತ್ತು ಅನ್ಯ ದೇವತೆಗಳು ಭಿನ್ನವಾದ್ದರಿಂದ ಯಾರು ನಾನು ಯಾರಿಗೂ ನಮಸ್ಕಾರ ಮಾಡಲಿ ಎಂಬುದಾಗಿಯೂ ನುಡಿದಿರುತ್ತಾರೆ. ನಾ ಯಾರಿಗೆ ಮಾಡ್ಲಿ? ಯಾವ ಅನ್ಯ ದೇವತೆಗಳು ನನ್ನ ಆತ್ಮ ಸ್ವರೂಪದಲ್ಲಿ ಅವರು ಬೇರೆ ಇಲ್ಲೇ ಇಲ್ಲ. ಆದ್ರಿಂದ ನಾನು ಈಗ ಯಾವ ಬೇರೆ ದೇವತೆಗಳಿಗೂ ನಮಸ್ಕಾರ ಮಾಡೋದಿಲ್ಲ, ನನ್ನ ಆತ್ಮವನ್ನೇ ನಾನು ನಮಸ್ಕಾರ ರೂಪವನ್ನ ಮಾಡ್ತೀನಿ ಅಂತ ತಿಳ್ಕೊಂಡು ಶ್ರೀಮನ್ ಇವರು ನಿಶ್ಚಲದಾಸಿಯವರು ವಿಚಾರ ಸಾಗರದಲ್ಲಿ ಹೇಳ್ಯಾರ. ಚೋ ಸುಖ ನಿತ್ಯ ಪ್ರಕಾಶ ವಿಭೋ ನಾಮ ರೂಪ ಆಧಾರ ಮತಿ ನ ಲಖೈ ಜಿ ಮತಿ ಲಖೈ ಸೋಮೈ ಶುದ್ಧ ಅಪಾರ. ಅಬ್ದಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಮಹೇಶ ವಿಧಿ ರವಿ ಚಂದ ವರುಣ ಯಮ ಶಕ್ತಿ ಧನೇಶ ಗಣೇಶ ಹೇಳ್ತಾರ. ಹಿಂಗ ಯಾರು ಹೇಳ್ತಾರ್ರಿ? ನಿಶ್ಚಲದಾಸರು ಹೇಳ್ತಾರ. ಎಲ್ಲಿ ಹೇಳ್ತಾರ್ರಿ? ವಿಚಾರ ಸಾಗರ. ಯಾವಾಗ ಹೇಳ್ತಾರ್ರಿ? ಪ್ರಾರಂಭಿಕ ನಮಸ್ಕಾರ ರೂಪ ಮಂಗಳವನ್ನ ಮಾಡುವಂತಾಗ ಹೇಳ್ತಾರೆ. ಆದ್ರಿಂದ ಈ ಪ್ರತ್ಯೇಗಾತ್ಮ ಮಂಗಳ ಅದ್ ಮಾಡುವುದೇನ್ ತಪ್ಪ ಏನಿಲ್ಲ, ನಿರ್ದೋಷದ ಅಂತ ತಿಳ್ಕೊಂಡು ಇಷ್ಟ ದೇವತಾ ನಮಸ್ಕಾರ ನಿರೂಪಣೆ ಸಂಧಿ ಒಂದು ಸೂತ್ರ ಒಂದು ಇಲ್ಲಿಗೆ ಮುಗಿಸಿದ್ರು. ಇಷ್ಟ ದೇವತಾ ನಮಸ್ಕಾರ ನಿರೂಪಣೆ ಸೂತ್ರ ಒಂದಕ್ಕೆ ತ್ರಿಪದಿ ತ್ರಿಪದಿ ಆರು ಸೂತ್ರ ಇದಿಷ್ಟು ಮುಗಿಸಿದ್ರು. ಮುಂದೆ ಎರಡನೇ ಸೂತ್ರಕ್ಕೆ ಏನಂತಾರ ಅವರು? ಮತ್ತು ಸಕಲ ಸಕಲ ವೇದಾಂತ ಸಾರವನ್ನೇ ತಿಳಿಯುವಂತೆ ಸಾಧಕರಿಗೆ ಈ ಪ್ರಕರಣದೋಳ್ ಒಲಿದು ಒರೆವನು. ಹಿಂಗ್ ಬಿಡಿಸ್ಕೋಬೇಕ್ರಿ. ರೂಢ ಆದ್ರ ಓದಾಕ್ ಬರ್ತದ, ರೂಢ ಆಗಿಲ್ಲ ಓದಾಕ್ ಬರೋದಿಲ್ಲ.
ಏನಂತಾರ? ಸಕಲ ವೇದಾಂತ ಸಾರವನ್ನೇ ತಿಳಿಯುವಂತೆ ಸಾಧಕರಿಗೆ ಈ ಪ್ರಕರಣದೋಳ್ ಒಲಿದು ಒರೆಯುತ್ತೇನೆ ಅಂತ ತಿಳ್ಕೊಂಡು ಮತ್ತೆ ಎರಡನೇ ಅಧ್ಯಾಯದ ಎರಡನೇ ಶ್ಲೋಕವನ್ನ ಪ್ರಾರಂಭ ಮಾಡೋದಾರ. ಆ ವಿಷಯವನ್ನ ಮತ್ತೆ ನಾವು ನಾಳೆಗೆ ನೋಡೋಣ ಅನ್ನುವಲ್ಲಿಗೆ ಇವತ್ತಿನ ಈ ವಾಗ್ರೂಪ ಸೇವೆಯನ್ನು ಗುರುಪಾದಕ್ಕೆ ಸಲ್ಲಿಸಿ ನನ್ನ ವಾಣಿಗೆ ವಿರಾಮ.